ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೆಲ್ಲ ಸೇರಿ ಒಂದು ಕಾರ್ಪೊರೇಟ್ ಎಲೆಕ್ಷನ್ ರೆಡಿ ಮಾಡಿದ್ದಾರೆ. ಅದಕ್ಕೆ ತಾವು ಕಾಂಟೆಸ್ಟ್ ಮಾಡ್ತಾ ಇಲ್ಲ ಸರ್, ನಿಮ್ಮ ಹೆಸರು?
ನನ್ನ ಹೆಸರು AMJAD AHMED ಅಂತ. ವಾರ್ಡ್ ನಂಬರ್ ಐವತ್ತೆರಡು, ವಿಶ್ವನಾಥ ನಾಗನಹಳ್ಳಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ. ಈ ಭಾಗದ ನಮ್ಮ ಕ್ಷೇತ್ರದ ಹೆಮ್ಮೆಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬೈರತಿ ಸುರೇಶ್ ಅವರು ಈ ನಮ್ಮ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಆ ಕೆಲಸ ಕಾರ್ಯಗಳನ್ನು ಇಟ್ಕೊಂಡು ನಾವು ಆ, ಜನರಲ್ಲಿ ಮತ ಕೇಳ್ತೀವಿ. ಆ- ಇವತ್ತು ನಾವು ನಮ್ಮ ಕ್ಷೇತ್ರಕ್ಕೆ ಗೆದ್ದು ಬಂದ ನಂತರ ಸುರೇಶ್ ಅಣ್ಣವರು ಬಹಳಷ್ಟು ಮೊದಲು ಬಹಳ ನೀರಿನ ಸಮಸ್ಯೆ ಇತ್ತು. ಏನು ಫಸ್ಟ್ ಟೈಮ್ ಗೆದ್ದರಲ್ಲ ಅವಾಗ ಅದೆಲ್ಲ ಸಮಸ್ಯೆ ಪರಿಹಾರ ಅದು. ಮತ್ತೆ ಇವಾಗ ರೀಸೆಂಟ್ ಆಗಿ ಕೂಡ ಅವರು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ದೊಡ್ಡ ಪೈಪ್ಗಳು ಹಾಕಿ ರಸ್ತೆಗಳು, ಮೋರಿ, ಚರಂಡಿ, ಸ್ಟ್ರೀಟ್ ಲೈಟ್ಸ್ಗಳು, ಕ್ಯಾಮರಾ, ಇದೆಲ್ಲ ಜ- ಜನರಿಗೆ ಮೂಲಭೂತ ಏನ್ ಸೌಕರ್ಯಗಳು ಬೇಕು ಆ ಸೌಕರ್ಯಗಳನ್ನೆಲ್ಲ ಇವತ್ತು ನಮ್ಮ ಹೆಬ್ಬಾಳ ವಿಧಾನಸಭೆಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ, ಎಲ್ಲ ಗಲ್ಲಿಗಳಲ್ಲಿ, ಎಲ್ಲ ಜನರಿಗೆ ತಲುಪಿಸುವಂತ ಕೆಲಸಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಮುಂದೆ ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ನಮ್ಮ ಹೆಬ್ಬಾಳ ವಿಧಾನಸಭೆ ಆಗಿದೆ. ಇವತ್ತು ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ನಾನು ದುಡ್ಕೊಂಡು ಬಂದಿದ್ದೀನಿ, ಬಹಳ ಶ್ರಮ ಪಟ್ಟಿದ್ದೀನಿ, ನಾನು ಬಾವುಟ ಹಿಡಿದಿದ್ದೀನಿ. ನಾನು ಎಲ್ಲ ಎಲ್ಲೆಲ್ಲಿ ಕಾಂಗ್ರೆಸ್ ಪರವಾಗಿ ಎಲೆಕ್ಷನ್ ಆಗಿ ಅಲ್ಲೆಲ್ಲ ಹೋಗಿ ನಾನು ಕೂಡ ಶ್ರಮ ಪಟ್ಟಿದ್ದೀನಿ, ಕೆಲಸ ಮಾಡಿದ್ದೀನಿ. ನಾನು ಮ- ಅದೇ ನಮ್ಮ ಐವತ್ತೆರಡು ವಾರ್ಡ್ ಏನಿದೆ ವಿಶ್ವನಾಥ ನಾಗನಹಳ್ಳಿ, ಅಲ್ಲಿ ಕನಕನಗರ ನಿವಾಸಿಗಳ ಕ್ಷೇಮ ಸಂಘದ ಅಧ್ಯಕ್ಷ ಕೂಡ ಆಗಿದ್ದೀನಿ. ಕಳೆದ ಹತ್ತು ವರ್ಷಗಳಿಂದ ಐದು ಬಾರಿ ಅಧ್ಯಕ್ಷನಾಗಿ ನಾನು ಕಳೆದ ಹತ್ತು ವರ್ಷಗಳಿಂದ ಈ ನಮ್ಮ ಕನಕನ ಭಾಗದಲ್ಲಿ ಒಂದು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಮ್ಮ ಅಸೋಸಿಯೇಷನ್ ಕಮಿಟಿ ಮೆಂಬರ್ಸ್ ಎಲ್ಲ ಅದಕ್ಕೆ ಸ್ಪಂದಿಸಿದ್ದಾರೆ, ಎಲ್ಲ ಸಹಕಾರ ಮಾಡಿದ್ದಾರೆ. ಈ ಭಾಗದಲ್ಲಿ ಏನೇನು ಜನಗಳಿಗೆ ಅವಶ್ಯಕತೆಗೆ ಏನೇನು ಸಮಸ್ಯೆಗಳಿದೆ ಅದೆಲ್ಲ ಸಮಸ್ಯೆ ಎಷ್ಟಾಗುತ್ತೆ ಅಷ್ಟು ನಾನು ನಮ್ಮ ಕ್ಷೇತ್ರದ ಶಾಸಕರ ಸಹಕಾರದೊಂದಿಗೆ ಈ ಭಾಗದ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಅದನ್ನು ಪರಿಹರಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಎಲ್ಲ ಒಂದು ಜನರಲ್ಲಿ ನಮ್ಮ ಕ್ಷೇತ್ರದ ಜ- ನಮ್ಮ ವಾರ್ಡಿನ ಜನರಲ್ಲಿ ಒಂದು ಆಸೆ ಇದೆ. ಏನಂದ್ರೆ, ಅಮ್ಜದ್ ಅವರೇ, ನೀವು ಇಷ್ಟು ವರ್ಷಗಳಿಂದ ಇಷ್ಟೆಲ್ಲ ಪಕ್ಷಕ್ಕೆ ದುಡಿತಾ ಇದ್ದೀರಾ, ಅಸೋಸಿಯೇಷನ್ ಆಗಿ ಅಧ್ಯಕ್ಷನಾಗಿ ದುಡಿತಾ ಇದ್ದೀರಾ, ಈ ಕ್ಷೇತ್ರದ ಶಾಸಕರ ಜೊತೆ ಚೆನ್ನಾಗಿದ್ದಾರೆ, ಎಲ್ಲ ಕೆಲಸಗಳು ಮಾಡ್ತಾ ಅಭಿವೃದ್ಧಿ ಮಾಡ್ತಾ ಇರೋ ಒಳ್ಳೆ ಅಜೆಂಡಾ ಇದೆ, ನಮ್ಮದು ಒಂದೇ ಒಳ್ಳೆ ಏಮ್ ಇದೆ, ಅಭಿವೃದ್ಧಿ ಕಾಲೇಜ್ ಇಟ್ಕೊಂಡು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಾವು ನೋಡ್ತೀವಿ, ಎಲ್ಲಾ ಕಡೆ ನೀವು ಇರ್ತೀರಾ ಒಳ್ಳೆ ಕೆಲಸ ಮಾಡೋದ್ರಲ್ಲಿ. ನಾವು ಏನು ಈ ಬಾರಿ ಚುನಾವಣೆಯಲ್ಲಿ ತಾವು ಕೂಡ ಒಂದು ಆಕಾಂಕ್ಷೆಯಾಗಿ ಹಾಕಿ ನಿಮ್ಮ ಅದೃಷ್ಟ ಅಲ್ಲಿ ಯಾರು ಗೊತ್ತು, ದೇವ್ರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ಭೈರತೇಶ್ವರ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ದಯವಿಟ್ಟು ಹಾಕಿ ಅಂತ ಹೇಳಿದಾಗ ಈ ಜನರ ಎಲ್ಲ ಅಭಿಪ್ರಾಯಗಳು ತಗೊಂಡು ನಮ್ಮ ವಾರ್ಡಿನ ಜನರ ಅಭಿಪ್ರಾಯ ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲಾರು ನಾವು ಅಣ್ಣ ತಮ್ಮಂದಿರ್ತಾ ಇದ್ವಿ. ಎಲ್ಲರ ಜೊತೆ ನನಗೆ ಒಳಗಾಟ ಚೆನ್ನಾಗಿದೆ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಬರೀ ನಾನು ಈ ತರ ಆಗ್ಬೇಕಂತ ಅಂತ ಜನರಲ್ಲಿ ಹೇಳಿದಾಗ ಜನ ಎಲ್ಲ ಖುಷಿ ಬಗ್ಗೆ ಸಂತೋಷ ಪಟ್ಟು ಅಮ್ಜದ್ ಮೊದಲು ನೀವು ಹಾಕಿ, ಯಾಕಂದ್ರೆ ನಿಮಗೆ ಇದು ಒಳ್ಳೆಯ ಅವಕಾಶ ಇದೆ, ನೀವು ಪಟ್ಟಿರುವ ಕಷ್ಟಕ್ಕೆ ಏನು ನೀವು ತಾಳ್ಮೆಯಿಂದ ಇಷ್ಟು ವರ್ಷಗಳಿದ್ರ ಅದಕ್ಕೆ ತಕ್ಕ ಫಲ ನಿಮ್ಗೆ ಸಿಕ್ಕುತ್ತೆ, ನೀವು ಹಾಕಿ, ದೇ- ದೇವರು ಇದ್ದಾನೆ, ಆಶೀರ್ವಾದ ಸುರೇಶನ ಮಾಡಿದ್ರೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾನು ಕೂಡ ಇವತ್ತು ಆ ಅಪ್ಲಿಕೇಶನ್ ಹಾಕಿದ್ದೀನಿ.
ಸರ್, ಈಗ ನಿಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು, ಅವರ ಬೆಂಬಲ ನಿಮಗೆ ಹೇಗಿದೆ?
ಸರ್, ನಂದು ಅವ್ರದ್ದು ಬೆಂಬಲ ಅನ್ನೋದ್ಕಿಂತ ನಾವು ಒಂಥರ ನಾನು ಅವ್ರಿಗೆ ಅಣ್ಣ ಅಂತ ಪ್ರೀತಿಯಿಂದ ಕೊಡ್ತೀನಿ. ಅವ್ರ ಮನಸ್ಸಲ್ಲಿ ಅಷ್ಟೇ ನನಗೆ ಒಂದು ರೆಸ್ಪೆಕ್ಟ್ ಇದೆ, ಒಂದು ಗೌರವ ಇದೆ. ನನ್ಗೂ ಇಷ್ಟ ಬಾಲ್ಯರು ಅಂತಾರೆ, ಒಂದು ರೆಸ್ಪೆಕ್ಟ್ ಇಂದ ಕರೀತಾರೆ. ಅವ್ರ ಮನಸ್ಸಿಗೆ ನನಗೆ ಪ್ರೀತಿ ಇದೆ, ವಿಶ್ವಾಸ ಇದೆ, ನನಗೂ ನಂಬಿಕೆ ಇದೆ. ಅಣ್ಣ ನನಗೆ ಈ ಸರಿ ಏನಾದ್ರು ಒಂದು ಅವಕಾಶ ಮಾಡಿ ಕೊಟ್ಟೆ ಕೊಡ್ತಾರೆ ಅಂತ ನನಗೆ ಫಸ್ಟ್ ದೇವರಿದ್ದಾನೆ, ಅಲ್ಲ ಇದ್ದಾನೆ, ಅದ್ರ ನಂತರ ನನಗೆ ಬೈರತಿ ಸುರೇಶ್ ಈ ಸರಿ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಸರ್.
ಸರ್, ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಸ್ನೇಹಿತರು, ಬಂಧು ಬಳಗ ಮತ್ತೆ ಮತ್ತೆ ಜೊತೆಲಿ ಹಿರಿಯರು ಬಂದಿದ್ದಾರೆ, ಅವ್ರ ಬೆಂಬಲ, ಅವ್ರ ಪ್ರೀತಿ ಹೇಗಿದೆ ಸರ್?
ಸರ್, ಇವತ್ತು ನಾನು ಜನಗಳಿಗೆ ಕರ್ಕೊ ಬರ್ಬೇಕಂದ್ರೆ ಬಹಳಷ್ಟು ಜನಗಳಿಗೆ ಕರ್ಕೊ ಬರ್ಬೋದಾಗಿತ್ತು. ಬರೀ ಇವತ್ತು ಬರೀ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ತಾ ಇರೋದು, ನೀವು ಎಷ್ಟು ಜನ ಬೇಡ ಬರೋದು, ಒಂದು ಇಬ್ರು ಬನ್ನಿ, ಇಬ್ರು ಕರ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ನಾನು ಬರೀ ಒಂದಿಬ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಜನ ಸೇರಿಸ್ಬೇಕಂದ್ರೆ ಏನ್ ಸರ್, ಹತ್ತು ನಿಮಿಷ ಕೆಲಸ. ಜಾಸ್ತಿ ಯಾವಾಗ ಯಾವ ಸಮಯಕ್ಕೆ ಕರ್ಕೊಂಡು ಹೋಗ್ಬೇಕು ಆವಾಗಲೇ ಆ ಸಮಯಕ್ಕೆ ಮಾತ್ರ ಕರ್ಕೊಂಡು ಹೋಗೋದಕ್ಕೆ ಒಂದು ಬೆಲೆ ಇರ್ತದೆ. ಇವತ್ತು ನಮ್ಮ ಕನಕನ ಭಾಗದ ನಮ್ಮ ಈ ವಿಶ್ವನಾಥನ ಜನರಲ್ಲಿ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆ. ನಮಗೆ ಆದಂತ ಒಂದು ಒಳ್ಳೆ ಹೆಸರು ಇದೆ ಆ ಭಾಗದಲ್ಲಿ, ಒಳ್ಳೆ ನಮ್ಮ ಫೇಸ್ ವ್ಯಾಲ್ಯೂ ಇದೆ. ಯಾರು ಕೇಳಿದ್ರು ನಾವು AMJAD AHMED ಅಂದ್ರೆ ಕೆಲವು ಅಷ್ಟೇ ಪ್ರಶ್ನೆ ಅಂದ್ರೆ ಬಂದು ಕಾಂಗ್ರೆಸ್ ಹಾರ್ಡ್ ವರ್ಕ್ ಬರಿಸುವ ಜೊತೆ AMJAD AHMED ಅಂದ್ರೆ ಒಂದು ಒಳ್ಳೆ ಜನರ ಅಭಿಪ್ರಾಯ, ಒಳ್ಳೆ ಒಳ್ಳೆ ಎಕ್ಸ್ಪ್ರೆಷನ್ ಇದೆ ಸರ್.
ಸರ್, ಇನ್ನು ಸರ್ ಇನ್ನೊಂದು ಇನ್ನೊಂದೇ ಒಂದು ವಿಷಯ ಕೇಳಕ್ ಇಷ್ಟಪಡ್ತೀನಿ. ಈಗೇನು ಈ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೆಲ್ಲ ಸೇರಿ ಎಫರ್ಟ್ ಹಾಕಿ ಬಹಳ ಶ್ರಮ ಪಟ್ಟು ಐದು ಗ್ಯಾರಂಟಿ ಸಕ್ಸಸ್ ಮಾಡಿದ್ದಾರೆ. ಬಡವರಿಗೋಸ್ಕರ ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರ ಕೋಟಿ ಬಡವರಿಗೋಸ್ಕರ ಕೊಡ್ತಾ ಇದ್ದಾರೆ. ಆ ಒಂದು ಐದು ಗ್ಯಾರಂಟಿ ಏನಿದೆಯೋ, ನಿಮ್ ನೀವು ಕಾರ್ಪೊರೇಟರ್ ಆಗೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತಾ?
Hundred percent sir. ಇವತ್ತು ಯ- ಪ್ರತಿ ಇವತ್ತು ಮನುಷ್ಯನಿಗೆ ಏನು ಸರ್, ಬಡವನಿಗೋಸ್ಕರ ನಾವು ಸರ್ಕಾರ ಅಧಿಕಾರ ಬರೋದು. ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಯಾವ ಬಡವ ಕೂಡ ಅನ್ನ ಇಲ್ಲದೆ ಮಲಗಬಾರ್ದು ಅಂತ ಅವ್ರದ್ದು ಏನ್ ಕನಸಿದೆ, ಪ್ರತಿ ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಬ- ಸ- ಭಾಗ್ಯ ಸರದಾರ ಅಂತ ಸಿದ್ದರಾಮಯ್ಯ ಸ್ವಾಮಿ ಕರಿತೀವಿ. ಇವತ್ತು ಗೃಹಲಕ್ಷ್ಮಿ ಇದೆ, ಇವತ್ತು ಎಂತ ಒಳ್ಳೆ ಬೆನಿಫಿಟ್ಸ್, ಎಂತೆಂತ ಒಳ್ಳೆ ಸ್ಕೀಮ್ಗಳು ಕೊಟ್ಟಿದ್ದಾರೆ. ಲಕ್ಷ್ಮಿ, ಗೃಹಲಕ್ಷ್ಮಿ ಇದೆ, ಬಸ್ಸಲ್ಲಿ ಫ್ರೀ ಹೋಗ್ತಾರೆ ಲೇಡೀಸ್ಗಳಿಗೆ ಎಲ್ಲೆಲ್ಲ. ಬಹುಶಃ ಇವತ್ತು ಜೆಂಟ್ಸ್ ಎಲ್ಲಿ ಬೇಕಾದ್ರೂ ಹೋಗ್ಬಿಡ್ತಾರೆ, ಆದ್ರೆ ಮಹಿಳೆಯರು ಹೋಗಕ್ಕೆ ಬಹಳ ಕಷ್ಟ ಆಗ್ತಾ ಇತ್ತು. ಈಗ ಈ ಮನೆಯವ್ರ ಹತ್ರ ದುಡ್ಡು ಕೇಳಕ್ ಆಗ್ತಾ ಇರಲಿಲ್ಲ. ಹೋದ್ರೆ ಯಾಕೆ ಹೋಗ್ತಾ ಅಂತ ಅವ್ರ. ಮತ್ತೆ ಇವತ್ತು ಹಂಗಿಲ್ಲ. ನೀವು ಮನೆಯವ್ರು ಹೇಳಿದ್ರು ಹೇಳಿದ್ರೆ ಹೋಗ್ಲಿ, ಇವತ್ತು ಅವರೇ ಮನ್ಸು ಮಾಡಿ ಎಲ್ಲಿ ಬೇಕಾದ್ರೆ ಹೋಗ್ಬೋದು. ಅಣ್ಣ ಮನೆಗೆ ಹೋಗ್ಬೋದು, ಟೆಂಪಲ್ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಎಲ್ಲಿ ಯಾವ ಮೂಲೆ ಕನ್ನಡದ ಮೂಲೆ ಹೋಗಿ ಬರ್ತಾರೆ. ಅವ್ರಿಗೆ ಒಂದೊಂಥರ ಖುಷಿ, ನಮ್ ಸಿದ್ದರಾಮಯ್ಯ ಸಭ ಸರ್ಕಾರ, ಒಂದು ಕಾಂಗ್ರೆಸ್ ಸರ್ಕಾರ ಇಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂದ್ರೆ. ಇವತ್ತು ಮನೆಗಳಲ್ಲಿ, ಬಡವರ ಮನೆಗಳಲ್ಲಿ ಕರೆಂಟ್ ಇಟ್ಕೊಂಡು ಅವ್ರಿಗೆ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ ಸಾಮಾನ್ಯ ಜನರಿಗೆ. ಅಂತವ್ರಿಗೆ ಕೂಡ ಒಂದು ಅನುಕೂಲಕರವಾದ ಕೆಲಸವನ್ನು ಇವತ್ತು ಆ, ಗೃಹ ಜ್ಯೋತಿ ಮಾಡಿದ್ದಾರೆ. ಕರೆಂಟ್ ಫ್ರೀ, ಎಲ್ಲರೂ ಇನ್ನೂರು ಯೂನಿಟ್ ಫ್ರೀ. ಬಡವರ ಮಕ್ಕಳಿಗೆ ಒಂದ್ ಸಾವಿರ ರೂಪಾಯಿ ಕೂಡ ಹೋದು ಬಹಳ ದೊಡ್ಡ ದೊಡ್ಡ ಅಮೌಂಟ್ ಆಗುತ್ತೆ ಬಡವರಿಗೆ ಕಟ್ಟಕ್ಕೆ. ಎಷ್ಟೋ ಬಡವ ಮಕ್ಕಳಿಗೆ ಇವರು ಸೇವ್ ಆಗಿ ಅವರ ಪರ್ಸನಲ್ ಯೂಸ್ ಆಗುತ್ತೆ. ಇವತ್ತು ಬೆಲೆ ಏರಿಕೆ ಏನು ಇವತ್ತು ಕೇಂದ್ರ ಸರ್ಕಾರ ಬಡವರ ಮೇಲೆ ಬೆಲೆ ಏರಿಕೆಯನ್ನು ಹೇರಿಸಿದೆ, ಅದನ್ನು ನಿವಾರಣೆ ಮಾಡಕ್ಕೆ ಬಡವರಿಗೆ ಇದೊಂದು ಸಹಕಾರ ಆಗ್ತಾ ಇದೆ ಸರ್ ಇದು.
Sir, sir, sir. ಒಂದು ಒಂದು ನಿಮಿಷ.